ರೇಣು ತೃಣಕಾಷ್ಟವೂ ಕೂಡ ಆತಂದ. ಆದ್ರೆ ನಮ್ದೇನು ಕೆಲಸ ಅದ ಅಂತಂದ್ರೆ, ಆ ಪ್ರಪಂಚ ಏನು ಪರಮಾತ್ಮ ನಮ್ಮ ಸಲುವಾಗಿ ಕೊಟ್ಟನಲ್ಲ, ಆನಂದವಾಗಿ ಇಲ್ಲಿ ಇರುವುದದ, ಇಲ್ಲಿ ಇರ್ತಕ್ಕಂಥ ಭೋಗ ಭಾಗ್ಯಗಳನ್ನ ಅನುಭವಿಸೋದದ ಅಷ್ಟೇ. ಆದ್ರ ಇದೆಲ್ಲ ನಂದು ಎಂಬತಕ್ಕಂಥ ಭ್ರಮೆಯೊಳಗೆ ಇರ್ತಕ್ಕಂಥದ್ದಲ್ಲ. ಯಾಕ? ಇದು ಅವಂದದ, ನಮ್ದು ಯಾವುದೂ ಕೂಡ ಇಲ್ಲ. ಅವ ಇಟ್ಟಂಗ ಇರಬೇಕಾಗ್ಯದ. ಅವನ ಪ್ರಪಂಚವನ್ನ ನಾಶ ಮಾಡದೆ, ಇದೆಲ್ಲವೂ ಕೂಡ ನಾನು ನನ್ನದು ಎಂಬತಕ್ಕಂಥ ಮೋಹಕ್ಕೆ ಒಳಗಾಗದೆ, ಇದೆಲ್ಲವೂ ಕೂಡ ಪರಮಾತ್ಮಂದ ಅದ ಅಂತ ತಿಳ್ಕೊಂಡ್ರೆ ಸಾಕು ತಂಗಿ, ನಮ್ಮ ಜನ್ಮ ಧನ್ಯ ಆಗ್ತದ್ರಿ ಬಾ. ಸುಮ್ಮ ಅನುಭವಿಸಿ ಹೋಗೋದಷ್ಟ ಅದ, ಇದ್ರೊಳಗೆ ನಮ್ದು ಏನೂ ಇಲ್ಲ. ಹೋಟೆಲ್ಗೆ ಹೋಗಿರ್ತೀರಿ ತಂಗಿ? ಹೋಗಿರ್ತೀರಲ್ಲಪ್ಪ ಶರಣರು? ಏ ಅಪ್ಪಾರ, ನಾವು ಹಂಗ ಹೋಗೇ ಬಿಟ್ಟಿರ್ತೇವ್ರಿ. ಇಂಡಿಗೆ ಹೋದ್ರಿ ಅಂತ ಇಟ್ಕೊಳ್ರಿ, ಹೊಟ್ಟೆ ಭಾಳ ಹಸ್ದದ, ಒಂದು ಹೋಟೆಲ್ಗೆ ಹೋದ್ರಿ, ಏ ತಮ್ಮ ಉಪ್ಪಿಟ್ಟು ಹೆಂಗ್ ಪ್ಲೇಟು ಅಂತ ಕೇಳ್ತೀರಿ. ಏ ಸಾವ್ಕಾರ, ಒಂದು ಇಪ್ಪತ್ತು ರೂಪಾಯಿ ಪ್ಲೇಟ್ ರೀ. ಏ ಹಂಗಾರ ಒಂದು ಪ್ಲೇಟ್ ಉಪ್ಪಿಟ್ಟು ಕೊಡು. ಅವಾಗ ಏನ್ ಮಾಡ್ತಾರ ಅವ್ರು ಹೋಟೆಲ್ದಾಗ? ಒಂದು ಪ್ಲೇಟ್ದಾಗ ಉಪ್ಪಿಟ್ಟು ಹಾಕಿ ಆ ಉಪ್ಪಿಟ್ಟು ತಿನ್ನಾಕ ಒಂದು ಚಮಚ ಇಟ್ಟು ನಿಮ್ಗೆ ಕೊಡ್ತಾರ. ಕೊಡ್ತಾರೇನಿಲ್ರಿ ಬಾ? ಅವಾಗ ಏನ್ ಮಾಡ್ತೀರಿ? ಉಪ್ಪಿಟ್ಟು ತಿಂತೀರಿ. ಉಪ್ಪಿಟ್ಟು ತಿಂದು ಪ್ಲೇಟ ಚಮಚ ಅಲ್ಲೇ ಬಿಟ್ರೆ ಪಾಡ. ಅದನ್ನು ಬಿಟ್ಟು ಆ ಪ್ಲೇಟ ಮತ್ತು ಚಮಚ ಕಿಶೆದೊಳಗೆ ಹಾಕೊಂಡು ಬಂದ್ರ ಏನಂತ ನಾವು ಹೋಟೆಲ್ ಮಾಲಕ, ಏ ಅವ್ಯಾ ಕಿಶೆದೊಳಗೆ ಹಾಕಕತ್ತೀರಿಯೋ ಅಂತ ಕೇಳ್ತಾನವ. ಏ ಇಲ್ಲ, ಇಪ್ಪತ್ತು ರೂಪಾಯಿ ಪ್ಲೇಟ್ ಅಂದಿರಲ್ಲ, ಅದಕ್ಕ ಮತ್ತು ಆ ಪ್ಲೇಟು ಚಮಚನು ಅದ್ರ ಜೊತೆಗೆ ಉಪ್ಪಿಟ್ಟು ಜೊತೆಗೆ ಕೊಟ್ಟಿರಿ ಅಂತಂದ್ರ ಅದು ನಂದ ಆತಲ್ಲ ಅಂತ ನೀವು ಅಂದ್ರ, ಆ ಹೋಟೆಲ್ ಮಾಲಕ ಅಂತನ ಆ ಉಪ್ಪಿಟ್ಟು ಮ್ಯಾಲ ಅಧಿಕಾರ ಐತೆ ಹೊರತು ಪ್ಲೇಟ್ ಚಮಚ ಮ್ಯಾಲ ನಿಮ್ಮ ಅಧಿಕಾರ ಇಲ್ಲ. ಹಂಗ ಈ ಪರಮಾತ್ಮನ ಪ್ರಪಂಚ ಇದ್ದು ಆನಂದ ಅನುಭವಿಸ್ಬೇಕೇ ಹೊರತು ಇದು ನಂದು ಎಂಬತಕ್ಕಂಥ ಭ್ರಮೆಯೊಳಗೆ ಬೀಳ್ತಕ್ಕಂಥದ್ದಲ್ಲ. ಯಾಕ? ಇದು ನಮ್ಮದಲ್ಲ, ಇದು ಯಾರ್ದದ? ಈಶಾವಾಸ್ಯಮಿದಂ ಸರ್ವಂ, ಎಲ್ಲವೂ ಕೂಡ ಪರಮಾತ್ಮಂದದ. ಒಂದು ನಾಟಕ ನೋಡಕ್ ಹೋಗಿರಿ ಅಂತ ಇಟ್ಕೊಳ್ರಿ. ಈಗ ನಾಟಕನೂ ಕೂಡ ಕಡಿಮೆ ಆಗ್ಯಾವ. ಸಿನಿಮಾ ನೋಡಕ್ ಹೋಗಿರಿ ಅಂತ ಇಟ್ಕೊಳ್ರಿ, ಅಥವಾ ಇಲ್ಲಿ ಪ್ರವಚನ ಕೇಳಾಕಂತನ ನೀವು ಬಂದೀರಿ.
ಇಲ್ಲಿ ಅಗ್ದಿ ಹಾಸ್ಯ ಪ್ರಸಂಗ ಬರ್ತಾವ, ನಕ್ ಬಿಡ್ತೀರಿ, ನಗಸ್ದಾಗ ನಕ್ ಬಿಡ್ತೀರಿ. ಒಂದಿಷ್ಟು ದುಃಖದ ಪ್ರಸಂಗಗಳು ಬರ್ತಾವ, ಆವಾಗ ಕಣ್ಣಾಗ ಒಂದಿಷ್ಟು ನೀರು ತರ್ತೀರಿ, ಅಳತೀರಿ. ಒಂದಿಷ್ಟು ಗಂಭೀರವಾಗಿರ್ತಕ್ಕಂಥ ಚಿಂತನೆ ಮಾಡ್ತಕ್ಕಂಥ ಪ್ರಸಂಗ ಬರ್ತಾರ, ಮನಸ್ಸು ಕೊಟ್ಟು ಅಗ್ದಿ ಗಾಂಭೀರ್ಯವಾಗಿ ಕೇಳ್ತೀರಿ. ಎಷ್ಟೊತ್ತ? ಒಂದು ತಾಸ, ಭಾಳ ಆದ್ರೆ ಒಂದೂವರೆ ತಾಸ. ಮುಗೀತು ಅಂತಂದ್ರೆ ನಮ್ಮ ಮಠಕ್ಕೆ ನಾವು, ನಿಮ್ಮ ಮನೆಗೆ ನೀವು. ಹಂಗದ ತಂಗಿ ಈ ಪ್ರಪಂಚ. ಯಾವಾಗ ನಮ್ಮ ಆಯುಷ್ಯ ಅನ್ನೋದು ತೀರ್ತು ಅಂತಂದ್ರೆ ಮುಗಿದು ಹೋತು. ಪರಮಾತ್ಮನ ಪ್ರಪಂಚವನ್ನು ಇಲ್ಲೇ ಬಿಟ್ಟು ಹೋಗುದೈತೆ ಹೊರತು ಏನೂ ಕೂಡ ಒಯ್ಯಾಕ ಆಗೋದಿಲ್ಲ. ಅದಕ್ಕೆ ಇಲ್ಲಿ ಚನ್ನಬಸವಣ್ಣನವ್ರು ಏನಂತಾರಂತಂದ್ರ, ನಂದು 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 ಎಂಬತಕ್ಕಂಥ ಭ್ರಮೆಯೊಳಗೆ ಬೀಳಾಕ ಹೋಗ್ಬೇಡ್ರಪ್ಪ. ಕರ್ತೃ ಕೂಡಲ ಚನ್ನ ಸಂಗಮ ದೇವನೆಂದರಿಯದೆ. ಇದು ಯಾರ್ದದ ಅಂತಂದ್ರ ಅವಂತದ. ಇದು ಪರಮಾತ್ಮನ ಪ್ರಪಂಚ ಅದ, ಇದು ನಮ್ದು ಎಂಬತಕ್ಕಂಥದ್ದು ಏನೂ ಇಲ್ಲ. ಸುಮ್ಮ ನಾಟಕ ನೋಡಕ್ ಬಂದವರು ನಾಟಕ ನೋಡಿ ನಮ್ಮ ಮನೆಗೆ ಹೋಗುದದ ಅಷ್ಟ. ವಿಶ್ವವನ್ನ ಗೆಲ್ಲಬೇಕು ಅಂತ ಹೊರಟಿರ್ತಕ್ಕಂಥ ರಾಜ ಅಲೆಕ್ಸಾಂಡರ್ ಹೆಚ್ಚು ಕಡಿಮೆ ವಿಶ್ವನ್ನೆಲ್ಲ ಗೆದ್ದು ಬಿಟ್ಟಿದ್ದ. ಒಂದು ದಿವಸ ರಾತ್ರಿ ವಿಚಾರ ಮಾಡಕತ್ತ, ಅಲ್ಲ ಎಷ್ಟೊಂದು ರಾಜ್ಯಗಳನ್ನ ದೇಶಗಳನ್ನ ನಾನು ಗೆದ್ದೆ, ಮುತ್ತು ರತ್ನ ವಜ್ರ ವೈಢೂರ್ಯ ಬಂಗಾರ ಬೆಳ್ಳಿ ಗುಡ್ಡದಷ್ಟು ನನ್ನ ಮುಂದೆ ಬಿದ್ದು ಬಿಟ್ಟದ. ಒಬ್ರಲ್ಲ ಇಬ್ರಲ್ಲ ಅನೇಕ ಜನ ಹೆಂಡೆಂದಿರು, ಮಕ್ಕಳು, ಸಿರಿ ಸಂಪತ್ತು, ಇದೆಲ್ಲವೂ ಕೂಡ ಎಲ್ಲಿ ತನಕ ಎಲ್ಲಿ ತನಕ ಎಲ್ಲಿ ತನಕ ಅಂತ ಇಡೀ ರಾತ್ರಿ ಎಲ್ಲ ವಿಚಾರ ಮಾಡ್ದ ರಾಜ ಅಲೆಕ್ಸಾಂಡರ್. ಬೆಳಿಗ್ಗೆ ಆಗೋದೇ ತಡ ಪ್ರಧಾನಮಂತ್ರಿಯನ್ನು ಹೇಳಿ ಕಳಿಸ್ದ. ಓಡೋಡಿ ಬಂದ ಪ್ರಧಾನಮಂತ್ರಿ, ಹುಜೂರ್ ಅಂದ, ಮಹಾರಾಜರೇ ಅಂದ. ಆವಾಗ ರಾಜ ಅಲೆಕ್ಸಾಂಡರ್ ಪ್ರಧಾನಿಗೆ ಒಂದು ಮಾತು ಹೇಳ್ತಾನ, ನೋಡು ಪ್ರಧಾನಿ, ಈ ಭೂಮಿ ಮೇಲೆ ನಾವು ಹುಟ್ಟಿವಿ ಅಂದ ಬಳಕ ಒಂದಿಲ್ಲ ಒಂದು ದಿವಸ ನಾವೆಲ್ಲರೂ ಸಾಯಬೇಕ. ರಾಜನ ಇರ್ಲಿ, ಪ್ರಧಾನಿನ ಇರ್ಲಿ, ಸಾಮಾನ್ಯ ಪ್ರಜೆನೇ ಇರ್ಲಿ, ಗುರುನ ಇರ್ಲಿ, ಶಿಷ್ಯನ ಇರ್ಲಿ, ಈ ಪ್ರಪಂಚ ಬಿಟ್ಟು ಒಂದು ದಿವಸ ಒಂದು ದಿವಸ ನಾವು ಹೋಗಬೇಕ. ಹೇ ಪ್ರಧಾನಿ, ನಾನು ಕೂಡ ಒಂದು ದಿವಸ ಸಾಯ್ತೀನಿ. ನಂದು ಒಂದು ವಚನ ನೀ ನಡೆಸಿಕೊಡ್ಬೇಕು, ನನ್ನ ಒಂದು ಮಾತು ನೀ ನಡೆಸಿಕೊಡ್ಬೇಕು. ಯಾವಾಗ ನಾನು ಸಾಯ್ತೀನಲ್ಲ, ಸತ್ತ ಬಳಕ ನನ್ನ ಹೆಣದ ಮೆರವಣಿಗೆ ಏನು ಈ ಪಟ್ಟಣದ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡ್ತೀರಿ, ಆ ಮೆರವಣಿಗೆ ಹೆಂಗಿರ್ಬೇಕು ಅಂತಂದ್ರ, ನನ್ನ ಏನು ಹೆಣ ಇರ್ತದಲ್ಲ, ಶವ ಇರ್ತದಲ್ಲ, ಆ ಪೆಟ್ಟಿಗೆಯೊಳಗ ಮಲಗಿಸ್ತೀರಿ, ಹೌದಲ್ರಿ?
ಈ ಕ್ರಿಶ್ಚಿಯನ್ರು ತೀರ್ಕೊಂಡ್ರು ಅಂತಂದ್ರ ಒಂದು ಉದ್ದಾನ ಪೆಟ್ಟಿಗೆ ಇರ್ತದ. ಆ ಪೆಟ್ಟಿಗೆಯೊಳಗ ಹೆಣವನ್ನ ಮಲಗಿಸಿ ಉತ್ಸವ ಮಾಡ್ಕೊಂತ ಅಥವಾ ಸ್ಮಶಾನಕ್ಕೆ ಒಯ್ದು ಮಣ್ಣು ಮಾಡ್ತಾರ. ಆ ಪೆಟ್ಟಿಗೆಗೆ ಏನಂತಾರ ಕರೀತಾರೆ ಗೊತ್ತೈತಂತಂಗೆ? ಆ ಪೆಟ್ಟಿಗೆಗೆ ಏನಂತಾರ? ಹೆಣ ಮಲಗಿಸು ಪೆಟ್ಟಿಗೆಗೆ ಮಮ್ಮಿ ಅಂತಾರ. ಏನಂತಾರ ತಂಗಿ? ಏನಂತಾರ? ಸ್ವಲ್ಪ ಗಟ್ಟಿಯಾಗಿ ಹೇಳ್ರಿ, ಏನಂತಾರ? ನೀವ್ ಯಾರಿಗಂತೀರಿ? ಎಷ್ಟು ಚಂದ ಕನ್ನಡ ಶಬ್ದ ಅವ್ವ ಅನ್ನೋದು, ಅಮ್ಮ ಅನ್ನೋದು, ಅಂಬಾ ಅನ್ನೋದು ಬಿಡ್ತೀರಿ. ಮಮ್ಮಿ ಇಂಗ್ಲಿಷ್ ಮೋಹ. ಏನ್ರವ ಇಂಗ್ಲಿಷ್ ಮೋಹ. ರಾಜ ಅಂದ, ನೋಡು ಪ್ರಧಾನಿ, ನನ್ನ ಹೆಣವನ್ನ ಆ ಪೆಟ್ಟಿಗೆಯೊಳಗ ಮಲಗಿಸ್ಬೇಕು. ಆದ್ರೆ ಒಂದೇನು ಅಂತಂದ್ರ ನನ್ನ ಎರಡೂ ಕೈಗಳನ್ನ ಪೆಟ್ಟಿಗೆಯಿಂದ ಹೊರಗ ಹಿಂಗ ಖಾಲಿ ಹಾಕಿರ್ಬೇಕು. ಹೊರಗಡೆ ಎರಡು ಕೈಗಳನ್ನ ಹಿಂಗ ಚಾಚಿರಬೇಕು. ಇಡೀ ಶರೀರ ಪೆಟ್ಟಿಗೆಯೊಳಗಿರ್ಬೇಕು, ಕೈಗಳು ಮಾತ್ರ ಹೊರಗಡೆ ಇರಬೇಕು ಖಾಲಿ. ಈ ರೀತಿಯಾಗಿ ನನ್ನ ಹೆಣದ ಮೆರವಣಿಗೆ ಮಾಡಬೇಕು ಅಂತ ತಿಳ್ಕೊಂಡು ರಾಜ ಹೇಳ್ದ. ಒಂದು ದಿವಸ ರಾಜ ಅಲೆಕ್ಸಾಂಡರ್ ಸತ್ತ. ಸತ್ತ ನಂತರ ರಾಜ ಯಾವ ರೀತಿಯಾಗಿ ಹೇಳಿದ್ದ ಅದೇ ರೀತಿಯಾಗಿ ಆ ರಾಜನ ಹೆಣದ ಮೆರವಣಿಗೆ ನಡೆದದ ಬೀದಿ ಬೀದಿಗಳಲ್ಲಿ. ಎಲ್ಲರಿಗೂ ಆಶ್ಚರ್ಯ, ಇದೇನು ಹೊಸ ನಮೂನಿ ಪದ್ಧತಿ ಅಲ್ಲ, ಇಡೀ ಶರೀರ ಎಲ್ಲ ಆ ಮಮ್ಮಿಯೊಳಗೆ ಮಲಗಿಸ್ಯಾರ, ಕೈಗಳು ಮಾತ್ರ ಹೊರಗಡೆ ಚೆಲ್ಯಾರಲ್ಲ, ಇದು ಯಾಕ, ಇದು ಹಿಂಗ್ಯಾಕ, ಇದು ಹಿಂಗ್ಯಾಕ, ಹಿಂಗ್ಯಾಕ? ಪ್ರಧಾ ಸ್ವತಃ ಪ್ರಧಾನಿಗೂ ಕೂಡ ಇದರ ಉತ್ತರ ಗೊತ್ತಿಲ್ಲ. ಮೆರವಣಿಗೆ ಹಿಂಗ ನಡೆದಿತ್ತು. ಒಬ್ಬ ಫಕೀರ ನಿಂತಿದ್ದ, ಒಬ್ಬ ಫಕೀರ ನಿಂತಿದ್ದ. ಆ ಫಕೀರನಿಗೆ ಸ್ವತಃ ಪ್ರಧಾನಿ ಕೇಳ್ತಾನ, ಫಕೀರರೇ, ನಮ್ಮ ರಾಜರು ತಮ್ಮ ಹೆಣದ ಮೆರವಣಿಗೆಯನ್ನ ಹಿಂಗ ಯಾಕೆ ಮಾಡಂತ ಹೇಳಂದ್ರು? ಎರಡು ಕೈಗಳನ್ನು ಹೊರಗ ಬಿಟ್ಟು ಮೆರವಣಿಗೆ ಮಾಡು ಅಂತ ಹೇಳ ಅಂದ್ರಲ್ಲ, ಯಾಕಂತ ಕೇಳಿದಾಗ ಆ ಫಕೀರ ಹೇಳ್ತಾನ, ನೋಡು ಪ್ರಧಾನಿ, ಏಕ್ ಜಮಾನ ಐಸಾ ಥಾ, ಏಕ್ ಜಮಾನ ಐಸಾ ಥಾ, ಸಾರೆ ಜಹಾಂ ಕೆ ಮಾಲೀಕ್ ಥೇ, ಸಾರೆ ಜಹಾಂ ಕೆ ಮಾಲೀಕ್ ಥೇ, ಜಬ್ ದುನಿಯಾ ಸೇ ನಿಕಲೆ, ಜಬ್ ದುನಿಯಾ ಸೇ ನಿಕಲೆ, ದೋನೋ ಹಾತ್ ಖಾಲಿ ಥೇ, ದೋನೋ ಹಾತ್ ಖಾಲಿ ಥೇ. ಪ್ರಧಾನಿ, ಒಂದು ಸಮಯ ಹಿಂಗಿತ್ತಲ್ಲ, ಒಂದು ಟೈಮ್ ಹಿಂಗಿತ್ತಲ್ಲ, ಈಗೇನು ಸತ್ತನಲ್ಲ ಈ ವ್ಯಕ್ತಿ ಇಡೀ ಪ್ರಪಂಚಕ್ಕೆ ರಾಜನಾಗಿದ್ದ, ಇಡೀ ಪ್ರಪಂಚದ ಆಸ್ತಿಯನ್ನೆಲ್ಲ ತನ್ನ ಹತ್ರ ಈತ ಸಮಾವೇಶಗೊಳಿಸಿದ್ದ. ಆದ್ರ ಯಾವಾಗ ಈ ಪ್ರಪಂಚವನ್ನ ಬಿಟ್ಟು ನಡೆದ, ಗಳಿಸಿರ್ತಕ್ಕಂಥ ಆಸ್ತಿ, ಅಂತಸ್ತು, ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ ಯಾವುದೂ ತೆಗೆದುಕೊಂಡು ನಡೆದಿಲ್ಲ. ಹುಟ್ಟುವಾಗ ಹೆಂಗ ಖಾಲಿ ಕೈಲಿನೇ ಬಂದಿದ್ದ, ಹೋಗುವಾಗೂ ಕೂಡ ಖಾಲಿ ಕೈಲಿನೇ ನಡೆದಾನ.
ಅಂತ ರಾಜ ಮಹಾರಾಜರೇ ಒಂದು ಕೌಡಿ ಕಾಸು ಒಯ್ದಿಲ್ಲ ಅಂದ ಬಳಕ ತಮ್ಮ ನಾವೇನು ಒಯ್ಯವರದೇವ್ರಪ್ಪ ಈ ಪ್ರಪಂಚ ಬಿಟ್ಟು ಹೋಗುವಾಗ? ಏನು ಒಯ್ಯಕ್ಕಾಗುದಿಲ್ಲ. ಯಾಕ ಅಂತಂದ್ರ ನಾವೇನೂ ತಂದಿಲ್ಲ, ತಂದಿದ್ರೆ ಒಯ್ಯಾಕ ಬರ್ತಿತ್ತು. ಯಾಕೆ ಒಯ್ಯಾಕ ಆಗುದಿಲ್ಲ ಅಂತಂದ್ರ ಇದು ನಮ್ಮದಲ್ಲ, ಈ ಪ್ರಪಂಚ ಯಾರ್ದದ? ಕರ್ತೃ ಕೂಡಲ ಚನ್ನ ಸಂಗಮ ಅಂದ್ರೆ ಈಶಾವಾಸ್ಯ ಮಿದಂ ಸರ್ವಂ. ಇದೆಲ್ಲವೂ ಕೂಡ ತಂಗಿ ಪರಮಾತ್ಮಂದದ. ಅದಕ್ಕ ನಾವು ಹೋಗುವಾಗ ಏನು ಬರುವುದಿಲ್ಲವ ನಮ್ಮ ಜೊತೆಗೆ. ಆದ್ರೆ ತಂಗಿ ಒಂದು ಮಾತು ಬರ್ತದ, ಒಂದು ಮಾತು ಮಾತ್ರ ಬರ್ತದ. ಅದು ಯಾವುದು ಅಂತಂದ್ರ ಒಂದು ಒಳ್ಳೇದು, ಒಂದು ಕೆಟ್ಟದ್ದು. ಏ ಮನುಷ್ಯ ಬಹಳ ಚಲೋ ಇದ್ದ, ಆ ಅವು ಬಹಳ ಚಲೋ ಇದ್ದಳು, ಆ ತಂಗಿ ಬಹಳ ಚಲೋ ಇದ್ದಳು. ಇದು ಒಂದೇ ಬರ್ತದ ತಂಗಿ. ಅಥವಾ ಇನ್ನೊಂದು ಬರ್ತದ, ಏ ಮಾರಾಯ ಅವ ಬಹಳ ಕೆಟ್ಟ ಇದ್ದ, ಬಹಳ ದುಷ್ಟ ಇದ್ದ. ನಾವು ಶಿವಯೋಗ ಮಂದಿರದಾಗ ಅಧ್ಯಯನ ಮಾಡ್ತಕ್ಕಂಥ ಒಂದು ಸಂದರ್ಭ ಅಜ್ಜರಿಗೆ ನೆನಪಿರ್ಬೇಕು. ನಾವು ಅದೇ ಶಿವಯೋಗ ಮಂದಿರದೊಳಗ ಪ್ರವೇಶ ಸಿಕ್ಕಿತ್ತು. ಅಜ್ಜವರು ನಮ್ಗಿಂತ ಸೀನಿಯರ್ ನಿಮ್ಮ ಅಜ್ಜಾರು. ಶಿವರಾತ್ರಿ ಇತ್ತು. ಅಲ್ಲಿ ಹಾನಗಲ್ಲು ಕುಮಾರ ಶಿವಯೋಗಿಗಳ ತೇರು ನಮ್ಮಂತ ಸುಮಾರು ಒಂದು ಸಾವಿರ ಮಂದಿ ಸ್ವಾಮಿಗಳು ಕೂಡಿ ತೇರು ಎಳಿತಾರ. ನಿಮ್ಮಂಥವ್ರು ಒಂದು ಲಕ್ಷ ಜನ ಆ ತೇರಿಗೆ ಬಂದಿರ್ತಾರೆ ಕುಮಾರೇಶನ ಜಾತ್ರೆಗೆ, ಶಿವಯೋಗ ಮಂದಿರ ಶಿವರಾತ್ರಿ ದಿವಸ. ತೇರು ಮುಗೀತು. ಮುಗಿದು ಕೂಡಲೇ ಅಜ್ಜಾರ ಗದ್ಗಿ ಮುಂದ ಶಿಲಾಮಠ ಶಿಲಾಮಂಟಪ ಅಂತ ಅದ, ಅಲ್ಲಿ ಧರ್ಮಸಭಾ ನಡೀತು. ಒಂದು ವಿಷಯ ಚರ್ಚೆ ನಡೀತು ಅಲ್ಲಿ. ಏನು? ಸತ್ತ ಬಳಕ ಎಂಥವ್ರು ಸ್ವರ್ಗಕ್ಕೆ ಹೋಗ್ತಾರ, ಎಂಥವ್ರು ನರಕಕ್ಕೆ ಹೋಗ್ತಾರ. ತಾಸಲ್ಲ, ಎರಡು ತಾಸಲ್ಲ, ಮೂರು ತಾಸು ಚರ್ಚೆ ನಡೀತು ತಂಗಿ. ಒಬ್ರು ಒಂದ ತೀರ್ಮಾನಕ್ಕೆ ಬರಕ್ಕಾಗ್ಲಿಲ್ಲ. ಎಷ್ಟೆಷ್ಟು ದೊಡ್ಡ ಪಂಡಿತರು ಶಿವಯೋಗ ಮಂದಿರ ಅಂತಂದ್ರ. ನಮಗೆ ವಿದ್ಯಾ ಕಲಿಸಿರ್ತಕ್ಕಂಥ ಗುರುಗಳಿದ್ರು ಡಾಕ್ಟರ್ ಗುರುಸಿದ್ಧದೇವ ಶಿವಾಚಾರ್ಯರು ಅಂತ, ಕೆಳದಿ ರಾಜಗುರುಗಳವರು. ಎಷ್ಟು ದೊಡ್ಡ ಪಂಡಿತರು ಅಂತಂದ್ರ ಓಂ ಅನ್ನೋ ಒಂದೇ ಶಬ್ದದ ಮೇಲೆ ಪಿ ಎಚ್ ಡಿ ಮಾಡಿದವರು ಅವರು. ಆ ಸಭಾದ ಅಧ್ಯಕ್ಷರಿದ್ರು ನಾಗನೂರಿನ ದೊಡ್ಡ ಅಜ್ಜವರು ಡಾಕ್ಟರ್ ಶಿವಬಸು ಸ್ವಾಮಿಗಳು. ಒಂದು ನೂರ ಒಂದು ವರ್ಷ ಆಗಿತ್ತೇವ ಅವರಿಗೆ. ಇವ್ರು ಹೋಗಿ ಅವ್ರಿಗೆ ನಮಸ್ಕಾರ ಮಾಡಿ, ಬುದ್ಧಿ ತಾಸಲ್ಲ, ಎರಡು ತಾಸಲ್ಲ, ಮೂರು ತಾಸು ಚರ್ಚೆ ನಡೆದದ, ಸತ್ತ ಬಳಕ ಎಂಥವ್ರು ಸ್ವರ್ಗಕ್ಕೆ ಹೋಗ್ತಾರ, ಎಂಥವ್ರು ನರಕಕ್ಕೆ ಹೋಗ್ತಾರ ಅಂತ ಇದಕ್ಕೆ ನೀವೇ ಉತ್ತರ ಕೊಡಬೇಕು. ಆವಾಗ ಆ ಅಜ್ಜಾರು ಒಂದು ನೂರ ಒಂದು ವರ್ಷ ಆಗಿರ್ತಕ್ಕಂಥ ಅಜ್ಜಾರು ಎಷ್ಟು ಚಂದ ಉತ್ತರ ಕೊಡಬೇಕು, ಎಷ್ಟು ಚಂದ ಹೇಳಬೇಕು. ಯಾ ವೇದ ತಗೊಳ್ಳಿಲ್ಲ, ಉಪನಿಷತ್ತು ತಗೊಳ್ಳಿಲ್ಲ, ಇಂಥ ಸಣ್ಣ ಕೂಸುಗಳಿಗೆ ಮೊದಲು ಮಾಡಿ ತಿಳಿಬೇಕು. ಹಂಗೆ ಹೇಳಿದ್ರು ನೋಡ್ರಿಪ್ಪ, ಸತ್ತ ಬಳಕ ಎಂಥವ್ರು ಸ್ವರ್ಗಕ್ಕೆ ಹೋಗ್ತಾರ, ಎಂಥವ್ರು ನರಕಕ್ಕೆ ಹೋಗ್ತಾರ ಅಂತಂದ್ರ, ಈಗ ಊರಾಗ ಒಬ್ಬ ವ್ಯಕ್ತಿ ಇರ್ತಾನ, ಅವ ತೀರ್ಕೊಂಡಿರ್ತಾನ, ಸತ್ತಿರ್ತಾನ. ಅವನು ಮಣ್ಣು ಕೊಡಾಕ ಅಂತ ತಿಳ್ಕೊಂಡು ಬೀಗರು, ನೆಂಟರು, ಊರಾಗಿರ್ತಕ್ಕಂಥ ಎಲ್ಲ ದೈವದವರು ಮಣ್ಣು ಕೊಡಾಕಂತ ಹೋಗಿರ್ತಾರ. ಮಣ್ಣು ಕೊಟ್ಟು ಬರ ಯಾಳಿಗಿ ನಾಲ್ಕು ಮಂದಿ, ಏ ಮನುಷ್ಯ ಬಹಳ ಚಲೋ ಇದ್ದ, ವ್ಯಕ್ತಿ ಬಹಳ ಚಲೋ ಇದ್ದ, ಊರಿಗೆ ಉಪಕಾರಿ ಇದ್ದ, ಬಡವ ಬಲ್ಲಿದ ಆ ಎಲ್ಲರಿಗೂ ಕೂಡ ಏನೂ ಭೇದ ಭಾವ ಮಾಡ್ಲಾರ್ದಂಗ ಕೈಲಿ ಎಷ್ಟು ಆಕೈತೆಟ್ಟು ಸಹಕಾರ ಮಾಡ್ತಿದ್ದ, ಮನುಷ್ಯ ಬಹಳ ಚಲೋ ಇದ್ದ, ಇನ್ನೊಂದು ನಾಲ್ಕು ದಿವಸ ಅವ ಇರಬೇಕಾಗಿತ್ತು ಅಂತ ಮಾತಾಡ್ಕೊಂತ ಬರಾಕತ್ತಿದ್ರ ಅವ ಸ್ವರ್ಗಕ್ಕೆ ಹೋಗ್ಯಾನಂತ ತಿಳ್ಕೋಬೇಕು. ನೋಡ್ರಿ, ನಮ್ಮ ಜೀವನದ ಸಾರ್ಥಕತೆ ಎಷ್ಟರೊಳಗದ. ನಾಲ್ಕು ಮಂದಿ ಏ ಮನುಷ್ಯ ಬಹಳ ಚಲೋ ಇದ್ದ, ಇನ್ನೊಂದು ನಾಲ್ಕು ದಿವಸ ಇರಬೇಕಾಗಿತ್ತು ಅಂತ ಮಾತಾಡ್ಕೊಂತ ಬರಾಕತ್ತಿದ್ರ ಎಲ್ಲಿ ಹೋಗ್ಯಾನಂತ ತಿಳ್ಕೊಬೇಕು? ಸ್ವರ್ಗಕ್ಕೆ ಹೋಗ್ಯಾನಂತ ತಿಳ್ಕೊಬೇಕು. ಇನ್ನು ಅದನ್ನು ಬಿಟ್ರ ಜಲ್ದಿ ಸತ್ತಿದ್ದು ಚಲೋ ಆಯ್ತು ಮಾರಾಯ, ಇನ್ನೊಂದು ನಾಲ್ಕು ದಿವಸ ಇದ್ರ ಊರಿಗ ಬೆಂಕಿ ಹಚ್ಚತಿದ್ದ ಅಂತ ಮಾತಾಡ್ಕೊಂತ ಬರಾಕತ್ತಿದ್ರ ಎಲ್ಲಿ ಹೋಗ್ಯಾನಂತ ತಿಳ್ಕೊಬೇಕು ತಂಗಿ? ನರಕಕ್ಕೆ ಹೋಗ್ಯಾನಂತ ತಿಳ್ಕೊಬೇಕು. ಅದಕ್ಕೆ ತಂಗಿ, ನಾವೇನೂ ತಂದಿಲ್ಲ, ಏನೂ ಒಯ್ಯಕ್ಕಾಗೋದಿಲ್ಲ. ಒಂದೇ ಒಂದು ಬರ್ತದ, ಒಂದು ಒಳ್ಳೇದು, ಒಂದು ಕೆಟ್ಟದ್ದು. ಕೆಟ್ಟದ್ದು ಒಯ್ಯೋದಕ್ಕಿಂತಲೂ ನಾವು ಒಳ್ಳೆಯವರಾಗಿ ಈ ಪ್ರಪಂಚವನ್ನ ಗೆದ್ದು ಬಿಟ್ವಿ ಅಂತಂದ್ರ ಮನುಷ್ಯನಾಗಿ ಹುಟ್ಟಿದ್ದು ಅಷ್ಟೇ ಅಲ್ಲ, ಬಸವರಾಜೇಂದ್ರ ಶಿವಯೋಗಿಗಳ ಭಕ್ತರಾಗಿ ಕೂಡ ಹುಟ್ಟಿದ್ದು ಸಾರ್ಥಕ ಎಂಬತಕ್ಕಂಥ ಮಾತು ಈ ಪೀಠಿಕಾ ಭಾಗದೊಳಗೆ ತಿಳಿಸ್ತಾ, ಇನ್ನು ಪುರಾಣ ಭಾಗದಾಗ ಯಾವ ವಿಚಾರ ಬರ್ತದೆ ಅನ್ನೋದನ್ನ ನಮ್ಮ ಗವಾಯಿಗಳೊಂದು ಹಾಡನ್ನು ಹೇಳ್ತಾರೆ. ನಂತರ ವಿಷಯ ಮುಂದುವರಿಸೋಣ.